ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಕ್ಕಳ ಜೀವನದಲ್ಲಿ ಚಿತ್ರಕಲೆ ಹೇಗೆ ಮನೋವೈಜ್ಞಾನಿಕವಾಗಿ ಸಹಾಯ ಮಾಡುತ್ತದೆ ಎಂಬುದನ್ನು ತಿಳಿಯೋಣ. ಚಿತ್ರಕಲೆ ಕೇವಲ ಬಣ್ಣಗಳ ಆಟವಲ್ಲ, ಇದು ಮಕ್ಕಳ ಮನಸ್ಸನ್ನು ಶಾಂತಗೊಳಿಸುವ, ಆತ್ಮವಿಶ್ವಾಸ ತುಂಬುವ ಮತ್ತು ಏಕಾಗ್ರತೆಯನ್ನು ಬೆಳೆಸುವ ಒಂದು ಮಾಯಾಜಾಲ. ಮೊದಲನೆಯದಾಗಿ, ಒತ್ತಡ ನಿವಾರಣೆ. ಮಕ್ಕಳಿಗೆ ದಿನವೂ ಓದು, ಹೋಮ್ವರ್ಕ್, ಸ್ಪರ್ಧೆ ಇವೆಲ್ಲ ಒತ್ತಡ ತರುತ್ತವೆ. ಚಿತ್ರ ಬಿಡಿಸುವಾಗ ಮಕ್ಕಳು ಸಂಪೂರ್ಣವಾಗಿ ಆ ಕಲೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಬಣ್ಣಗಳ ಸಂಯೋಜನೆ, ಆಕಾರಗಳ ಕಲ್ಪನೆ ಇವೆಲ್ಲ ಅವರ ಮನಸ್ಸನ್ನು ಶಾಂತಗೊಳಿಸುತ್ತವೆ. ಇದು ಒಂದು ರೀತಿಯ ಧ್ಯಾನ. ಅಲ್ಲಿ ಚಿಂತನೆಗಳು ಬಣ್ಣಗಳಲ್ಲಿ ಕರಗಿ ಹೋಗುತ್ತವೆ. ಸೈಂಟಿಫಿಕ್ ಅಧ್ಯಯನಗಳ ಪ್ರಕಾರ ಕಲಾ ಚಟುವಟಿಕೆಗಳಲ್ಲಿ ತೊಡಗಿದಾಗ ಮೆದುಳಿನಲ್ಲಿ ಸಂತೋಷ ಹಾರ್ಮೋನ್ಗಳು, ಎಂಡೋರ್ಫಿನ್ಸ್ ಹೆಚ್ಚಾಗುತ್ತವೆ. ಇದರಿಂದ ಒತ್ತಡ ಕಡಿಮೆಯಾಗುತ್ತದೆ. ಎರಡನೆಯದಾಗಿ, ಮಕ್ಕಳಲ್ಲಿ ಚಿತ್ರಕಲೆಯು ಆತ್ಮವಿಶ್ವಾಸ ವೃದ್ಧಿಸುತ್ತದೆ. ಒಂದು ಚಿತ್ರವನ್ನು ಪೂರ್ಣಗೊಳಿಸಿ ಇತರರಿಗೆ ತೋರಿಸುವಾಗ ಮಕ್ಕಳು ಹೆಮ್ಮೆ ಪಡುವರು. ಅದನ್ನು ಮೆಚ್ಚಿದಾಗ ಅವರ ಮನಸ್ಸಿನಲ್ಲಿ ನಾನೂ ಕೂಡ ಮಾಡಬಹುದು ಎಂಬ ಧೈರ್ಯ ಹುಟ್ಟುತ್ತದೆ. ಸಣ್ಣ ಯಶಸ್ಸುಗಳ ಅನುಭವ ದೊಡ್ಡ ಆತ್ಮವಿಶ್ವಾಸಕ್ಕೆ ಮಾರ್ಗ ತೋರಿಸುತ್ತದೆ. ಅವರ ಮಾತು, ಓದು ಮತ್ತು ಇತರ ಚಟುವಟಿಕೆಗಳಲ್ಲಿಯೂ ಕಂಡುಬರುತ್ತದೆ. ಮೂರನೆಯದಾಗಿ, ಚಿತ್ರಕಲೆಯಿಂದ ಶಿಸ್ತಿನ ಪ್ರಾರಂಭ. ಮಕ್ಕಳು ಬಣ್ಣಗಳನ್ನು ಹಿಡಿದು ಚಿತ್ತಾರ ಬಿಡಿಸಲು ಶುರು ಮಾಡಿದಾಗ ಅವರಲ್ಲಿ ಸ್ವಾಭಾವಿಕವಾಗಿ ಶಿಸ್ತು ಬೆಳೆಯಲು ಶುರುವಾಗುತ್ತದೆ. ಒಂದು ಗಡಿ ಮೀರಿ ಬಣ್ಣ ತುಂಬಿದಾಗ ಚಿತ್ರ ಹಾಳಾಗಬಹುದು. ಅದಕ್ಕಾಗಿ ಅವರು ರೇಖೆಯೊಳಗೆ ಬಣ್ಣ ಹಾಕುವುದು ಎಂಬುದನ್ನು ಕಲಿಯುತ್ತಾರೆ. ಇದು ಅವರಿಗೆ ದಿನನಿತ್ಯದ ಜೀವನದಲ್ಲಿ ನಿಯಮಗಳನ್ನು ಪಾಲಿಸುವ ಗುಣವನ್ನು ನೀಡುತ್ತದೆ. ನಂತರ ಚಿತ್ರಕಲೆಯಿಂದ ಸ್ವಚ್ಛತೆ ಮತ್ತು ಜವಾಬ್ದಾರಿ ಬೆಳೆಯುತ್ತದೆ. ಚಿತ್ರ ಬಿಡಿಸುವಾಗ ಕಾಗದ, ಪೆನ್ಸಿಲ್, ಬಣ್ಣ ಇವೆಲ್ಲವನ್ನು ಸರಿಯಾಗಿ ಬಳಸಬೇಕು. ಅವ್ಯವಸ್ಥೆಯಿಂದ ಮಾಡಿದರೆ ಕೆಲಸ ಅಸಮಾಧಾನಕರವಾಗಿ ಕಾಣುತ್ತದೆ. ಆದ್ದರಿಂದ ಮಕ್ಕಳು ತಮ್ಮ ವಸ್ತುಗಳನ್ನು ಸರಿಯಾಗಿ ಜೋಪಾನ ಮಾಡುವುದು, ಕೆಲಸ ಮುಗಿದ ಮೇಲೆ ಅವನ್ನು ಜಾಗಕ್ಕೆ ಇಡುವುದು ಎಂಬ ಅಭ್ಯಾಸ ಬೆಳೆಸಿಕೊಳ್ಳುತ್ತಾರೆ. ಇದು ಅವರ ಜೀವನದಲ್ಲಿ ಸ್ವಚ್ಛತೆ ಮತ್ತು ಜವಾಬ್ದಾರಿತನದ ಪಾಠ ಕಲಿಸುತ್ತದೆ. ಮುಂದುವರೆದು ಮಕ್ಕಳು ಸಮಯ ನಿರ್ವಹಣೆ ಮತ್ತು ತಾಳ್ಮೆ ಎರಡರನ್ನೂ ಕಲಿತುಕೊಳ್ಳುತ್ತಾರೆ. ಒಂದು ಚಿತ್ರ ಮುಗಿಸಲು ಕೆಲವೊಮ್ಮೆ ಗಂಟೆಗಳ ಕಾಲ ಬೇಕಾಗಬಹುದು. ಮಕ್ಕಳು ಅದನ್ನು ಹಾಳು ಮಾಡದೆ ತಾಳ್ಮೆಯಿಂದ ಮಾಡಬೇಕಾಗುತ್ತದೆ. ಇದರಿಂದ ಅವರು ಕೆಲಸವನ್ನು ತುರ್ತುತನದಿಂದ ಮಾಡದೆ ಸಮಯವನ್ನು ಸರಿಯಾಗಿ ಬಳಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುತ್ತಾರೆ. ಹೀಗೆ ಚಿತ್ರಕಲೆ ಅವರ ಮನಸ್ಸಿಗೆ ಶಾಂತಿ, ತಾಳ್ಮೆ ಮತ್ತು ಶಿಸ್ತನ್ನು ತುಂಬುತ್ತದೆ.
ಇದರಿಂದ ಮಕ್ಕಳ ಜೀವನದಲ್ಲಿ ಅಚ್ಚುಕಟ್ಟುತನ ಬೆಳೆಯುತ್ತದೆ. ಚಿತ್ರದಲ್ಲಿ ಬಣ್ಣಗಳು ಹೇಗೆ ಸಮತೋಲನವಾಗಿರಬೇಕು ಎಂದು ಮಕ್ಕಳು ಕಲಿಯುವ ಹಾಗೆ, ಜೀವನದಲ್ಲಿಯೂ ಕೆಲಸ, ಮಾತು, ವರ್ತನೆ ಎಲ್ಲವೂ ಸಮತೋಲನವಾಗಿರಬೇಕು ಎಂಬುದನ್ನು ಅರಿಯುತ್ತಾರೆ. ಅವರ ಮನಸ್ಸಿನಲ್ಲಿ ನೀಟ್ನೆಸ್ ಮತ್ತು ಆರ್ಡರ್ಲೈನೆಸ್ ಬೆಳೆದು ಬರುತ್ತದೆ. ಕೇವಲ ಕಲೆಗಾಗಿ ಮಾತ್ರ ಅಲ್ಲದೆ ಸಂಪೂರ್ಣ ಜೀವನಕ್ಕೆ ಇದು ಸಹಾಯವಾಗುತ್ತದೆ. ನಾಲ್ಕನೆಯದಾಗಿ, ಚಿತ್ರಕಲೆಯಿಂದ ಏಕಾಗ್ರತೆ. ಚಿತ್ರಕಲೆ ಮಕ್ಕಳಲ್ಲಿ ಏಕಾಗ್ರತೆ ಬೆಳೆಸಲು ಸಹಾಯ ಮಾಡುತ್ತದೆ. ಗಮನ ಕೇಂದ್ರೀಕರಣ. ಮಕ್ಕಳು ಚಿತ್ರ ಬಿಡಿಸುವಾಗ ಅವರ ಸಂಪೂರ್ಣ ಗಮನ ಕಾಗದ ಮತ್ತು ಬಣ್ಣಗಳ ಮೇಲೆ ಕೇಂದ್ರೀಕೃತವಾಗುತ್ತದೆ. ಒಂದು ಚಿಕ್ಕ ತಪ್ಪು ಮಾಡಿದರೆ ಸಂಪೂರ್ಣ ಚಿತ್ರ ಹಾಳಾಗಬಹುದು. ಹೀಗಾಗಿ ಅವರು ತಮ್ಮ ಮನಸ್ಸನ್ನು ಒಟ್ಟಿಗೆ ಹಿಡಿದುಕೊಳ್ಳುವ ಕಲೆಯನ್ನು ಕಲಿಯುತ್ತಾರೆ. ಇದು ಅವರಿಗೆ ಅಧ್ಯಯನದಲ್ಲೂ ಹೆಚ್ಚು ಗಮನ ಕೊಡಲು ಸಹಾಯ ಮಾಡುತ್ತದೆ. ಸಣ್ಣ ವಿವರಗಳ ಅರಿವು. ಚಿತ್ರಕಲೆಯಲ್ಲಿ ಸಣ್ಣ ಸಣ್ಣ ವಿವರಗಳಿಗೂ ಹೆಚ್ಚಿನ ಮಹತ್ವ ಇದೆ. ಗಡಿಯೊಳಗೆ ಬಣ್ಣ ತುಂಬುವುದು, ರೇಖೆಗಳ ಸೌಂದರ್ಯ ಕಾಪಾಡುವುದು, ಬಣ್ಣಗಳ ಸಂಯೋಜನೆ, all these require concentration. ಇವೆಲ್ಲಕ್ಕೆ ಏಕಾಗ್ರತೆ ಮುಖ್ಯ. ಇದರಿಂದ ಮಕ್ಕಳು ಸಣ್ಣ ವಿಷಯಗಳಿಗೂ ಗಮನ ಕೊಡುವ ಅಭ್ಯಾಸ ಬೆಳೆಸಿಕೊಳ್ಳುತ್ತಾರೆ. ತಾಳ್ಮೆ ಮತ್ತು ನಿರಂತರ. ಒಂದು ಚಿತ್ರವನ್ನು ಮುಗಿಸಲು ಕೆಲವೊಮ್ಮೆ ಬಹಳ ಸಮಯ ಬೇಕಾಗುತ್ತದೆ. ಮಕ್ಕಳು ಮಧ್ಯೆ ಬಿಡದೆ ಶಾಂತವಾಗಿ ಹಿಡಿದ ಕೆಲಸವನ್ನು ಮಾಡಬೇಕು. ಈ ತಾಳ್ಮೆ ಮತ್ತು ನಿರಂತರ ಪ್ರಯತ್ನವೇ ಅವರ ಏಕಾಗ್ರತೆಯನ್ನು ಗಟ್ಟಿ ಮಾಡುತ್ತದೆ. ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆ. ಚಿತ್ರ ಬಿಡಿಸುವಾಗ ಮಕ್ಕಳು ತಮ್ಮ ಕಲ್ಪನೆಯನ್ನು ಬಣ್ಣಗಳ ಮೂಲಕ ಹೊರಹಾಕುತ್ತಾರೆ. ಇದರಿಂದ ಅವರ ಮನಸ್ಸು ಶಾಂತಯುತವಾಗುತ್ತದೆ. ಶಾಂತ ಮನಸ್ಸು ಸ್ವಯಂ ಏಕಾಗ್ರತೆಯನ್ನು ಬೆಳೆಸುತ್ತದೆ. ಹೀಗಾಗಿ ಚಿತ್ರಕಲೆ ಅವರ ದಿನನಿತ್ಯ ಮಾಡುವ ಬೇರೆ ಬೇರೆ ಕೆಲಸಗಳಲ್ಲಿಯೂ ಗಮನ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಹೀಗೆ ಚಿತ್ರಕಲೆಯ ಮೂಲಕ ಪಡೆದ ಏಕಾಗ್ರತೆ ಮತ್ತು ತಾಳ್ಮೆ ಮಕ್ಕಳ ಜೀವನದಲ್ಲಿಯೂ ತುಂಬ ಸಹಾಯ ಮಾಡುತ್ತದೆ. ಮೊದಲನೆಯದಾಗಿ,
ಅಧ್ಯಯನದಲ್ಲಿ ಸಹಾಯ. ಚಿತ್ರ ಬಿಡಿಸುವಾಗ ಮಕ್ಕಳು
ತಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಕಾಗದದ ಮತ್ತು ಬಣ್ಣದ ಮೇಲೆ ಕೇಂದ್ರೀಕರಿಸುತ್ತಾರೆ. ಈ ಅಭ್ಯಾಸದಿಂದ ಅವರು ಓದುವಾಗಲೂ ಒಂದು ವಿಷಯಕ್ಕೆ ಹೆಚ್ಚು ಗಮನ ಕೊಡಬಲ್ಲರು. ಹೀಗಾಗಿ ಅವರ ಅಧ್ಯಯನದ ಮಟ್ಟವೂ ಏರುತ್ತದೆ. ಚಿತ್ರಕಲೆ ಸಮಸ್ಯೆ ಪರಿಹಾರದಲ್ಲಿಯೂ ಸಹಾಯ ಮಾಡುತ್ತದೆ. ಏಕಾಗ್ರತೆಯುಳ್ಳ ಮಕ್ಕಳು ಸಮಸ್ಯೆಯನ್ನು ಶಾಂತವಾಗಿ ಯೋಚಿಸಿ ಪರಿಹರಿಸಲು ಕಲಿಯುತ್ತಾರೆ. ಚಿತ್ರಕಲೆಯಲ್ಲಿ ಬಣ್ಣಗಳನ್ನು ಹೇಗೆ ಹೊಂದಿಸಬೇಕು, ಯಾವ ರೇಖೆಯನ್ನು ಹೇಗೆ ಹಾಕಬೇಕು ಎಂಬ ನಿರ್ಧಾರವನ್ನು ಮಾಡುವಾಗಲೇ ಅವರು ತೀರ್ಮಾನ ಮಾಡುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತಾರೆ. ಇದರಿಂದ ಜೀವನದ ಕಷ್ಟಕರ ಸಂದರ್ಭಗಳಲ್ಲಿಯೂ ಎದೆಗುಂದದೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಬೆಳೆಸಿಕೊಳ್ಳುತ್ತಾರೆ. ಕ್ರೀಡೆ ಮತ್ತು ಹವ್ಯಾಸಗಳಲ್ಲಿ ಸಹಾಯ.
ಏಕಾಗ್ರತೆ ಕೇವಲ ಓದಿನಲ್ಲಿ ಮಾತ್ರವಲ್ಲ, ಕ್ರೀಡೆ, ಸಂಗೀತ, ನೃತ್ಯ ಇತ್ಯಾದಿ ಹವ್ಯಾಸಗಳಲ್ಲಿಯೂ ಸಹ ಬಹಳ ಮುಖ್ಯ. ಚಿತ್ರಕಲೆಯಿಂದ ಬೆಳೆದ ಏಕಾಗ್ರತೆ ಮಕ್ಕಳು ಬೇರೆ ಕ್ಷೇತ್ರದಲ್ಲಿಯೂ ಯಶಸ್ಸು ಸಾಧಿಸಲು ಸಹಾಯ ಮಾಡುತ್ತದೆ. ವ್ಯಕ್ತಿತ್ವ ವಿಕಾಸ. ಏಕಾಗ್ರತೆ ಇರುವ ಮಕ್ಕಳು ಯಾವ ಕೆಲಸವನ್ನಾದರೂ ಅರ್ಧದಲ್ಲೇ ಬಿಡುವುದಿಲ್ಲ. ಅವರು ತಾಳ್ಮೆಯಿಂದ ಅಂತಿಮ ಹಂತದವರೆಗೂ ಅದನ್ನು ಮುಗಿಸುತ್ತಾರೆ. ಹೀಗೆ ಮಾಡುವುದರಿಂದ ಮಕ್ಕಳಲ್ಲಿ ಜವಾಬ್ದಾರಿ, ಶಿಸ್ತು ಮತ್ತು ಆತ್ಮವಿಶ್ವಾಸ ಬೆಳೆಯುತ್ತದೆ. ಇವೆಲ್ಲವೂ ಒಟ್ಟಿಗೆ ಮಕ್ಕಳ ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಹೀಗೆ ಚಿತ್ರಕಲೆಯಿಂದ ಮಕ್ಕಳಲ್ಲಿ ಬೆಳೆಯುವ ಆತ್ಮವಿಶ್ವಾಸ, ಏಕಾಗ್ರತೆ ಕೇವಲ ಕಲೆಯಲ್ಲಿ ಅಲ್ಲ, ಅವರ ಅಧ್ಯಯನ, ಕ್ರೀಡೆ, ಸಮಸ್ಯೆ ಪರಿಹಾರ ಮತ್ತು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಸಹಾಯ ಮಾಡುತ್ತದೆ. ಏಕಾಗ್ರತೆ ಇರುವ ಮಗು ಭವಿಷ್ಯದಲ್ಲಿ ಯಶಸ್ವಿ ವ್ಯಕ್ತಿಯಾಗಿ ಬೆಳೆಯುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಮಕ್ಕಳಿಗೆ ಚಿತ್ರಕಲೆ ಕೇವಲ ಹವ್ಯಾಸವಲ್ಲ, ಅದು ಮನಸ್ಸಿನ ಆರೋಗ್ಯಕ್ಕೆ ಔಷಧಿ, ಆತ್ಮವಿಶ್ವಾಸಕ್ಕೆ ಬೂಸ್ಟರ್ ಮತ್ತು ಏಕಾಗ್ರತೆಯ ಶಿಕ್ಷಕ. ಹೀಗಾಗಿ ನಿಮ್ಮ ಮಗುವಿಗೆ ಚಿತ್ರಕಲೆಯ ಅಭ್ಯಾಸವನ್ನು ಪ್ರೋತ್ಸಾಹಿಸಿ, ಅವರಿಗೆ ಬಣ್ಣಗಳ ಮೂಲಕ ತಮ್ಮ ಕನಸುಗಳನ್ನು ಬಿಡಿಸುವ ಅವಕಾಶ ಕೊಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಚಿತ್ರಕಲೆಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.